ಓಟ್ ಮಾಡಿದ್ದೀವಿ ನಮ್ಮ ಹಕ್ಕು ನಮ್ಮ ಮತ ಚಲಾಯಿಸಿದ್ದೀವಿ ಆಗುತ್ತೆ ಆ್ಯಂಡ್ ಈ ಬೂತಲ್ಲಿ ತುಂಬ ಜನ ಬಂದಿದ್ದಾರೆ ಇವತ್ತು ಸೊ ಭಾಳ ಖುಷಿ ಆಯಿತು ಇಷ್ಟು ವರ್ಷದಲ್ಲಿ ನಾನು ಇಷ್ಟು ಜನ ಬಂದಿರೋದನ್ನ ನೋಡಿರಲಿಲ್ಲ ಭಾಳ ದೊಡ್ಡ ಕ್ಯೂ ಇತ್ತು ಆಮೇಲೆ ತುಂಬ ಹಿರಿಯರು ಬರ್ತಾ ಇದ್ದಾರೆ ತುಂಬ ಜನ ಅವರ ಜವಾಬ್ದಾರಿನ ನಿಭಾಯಿಸೋಕ್ಕೆ ಓಟ್ ಹಾಕಂದ್ರೆ ನಾನೇ ಒಂದು ಜನರ ಹತ್ರ ಮಾತಾಡಿಸ್ದೆ ಚೆನ್ನಾಗಿತ್ತು ಅನುಭವ ಸಾಕಷ್ಟು ಜನ ಇನ್ನೂ ಮನೆ ಬಿಟ್ಟು ಹೊರಗಡೆ ಬರೋ ಉತ್ಸಾಹ ತೋರಿಸ್ತಾ ಇಲ್ಲ ಯುವಕರು ಆಗಿದೆ ಇಂಥವ್ರಿಗೆ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ ಅವರು ಏನು ಅಂದ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ ಈ ಒಂದು ನಮ್ಮ ದೇಶದಲ್ಲಿ ಅನ್ನೋ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ ಇದು ಡೆಮೊಕ್ರೆಟಿಕ್ ಕಂಟ್ರಿ ಈ ಥರ ಬ್ಯೂಟಿಫುಲ್ ಆಗಿರೋದು ಎಲ್ಲ ದೇಶಗಳಲ್ಲೂ ಸಿಗೋಲ್ಲ ಇದ್ರಲ್ಲಿ ನಾವು ಒಂದು ಆಯ್ಕೆ ಬೇರೆ ಮಾಡ್ಕೋಬಹುದು ಆ ಆಯ್ಕೆನ ಸ್ವಲ್ಪ ಜವಾಬ್ದಾರಿನ ನಿಭಾಯಿಸಿಕೊಳ್ಳೋ ಅಂತ ಸ್ವಲ್ಪ ಕರ್ತವ್ಯಗಳನ್ನ ತಲೆಲಿಟ್ಕೊಂಡು ಯೋಚನೆ ಮಾಡಿದಾಗ ಜೀವನದ ಬಗ್ಗೆ ಅರ್ಥವಾಗುತ್ತೆ ಅಂತ ನನಗನ್ಸುತ್ತೆ ಇದ್ಯಾಕೋ ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಾವು ನೋಡ್ತಾನೆ ಇದೀವಿ ಇಷ್ಟೊಂದು ನೆಟ್ವರ್ಕು ಇಷ್ಟೊಂದು ಫೋನು ಇಷ್ಟೊಂದು ಡಿಜಿಟಲು ಇಷ್ಟ್ರ ಮಟ್ಟಕ್ಕೆ ಪಬ್ಲಿಕ್ಗೆ ಹೇಳಬೇಕಾದ್ರೂ ಇನ್ನೂ ಯಂಗ್ಸ್ಟರ್ಸ್ ಬಂದಿಲ್ಲ ಬರ್ತಾ ಇಲ್ಲ ಅಂದ್ರೆ ಬಹಳ ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ ಇದರಿಂದ ಮುಂದಕ್ಕೆ ಆಗೋ ಅನಾಹುತಗಳಿಗೆ ಇವರುಗಳೇ ಕಾರಣ ಕಾರಣರಾಗ್ತಾರೆ ಅಂತಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ಆ ಆ ಒಂದು ಆ ಒಂದು ಬೇಸರವಾದ ವಿಚಾರನ ನಿಮ್ಮ ನಿಮ್ಮ ತಲೆ ಮೇಲೆ ನೀವು ಯಾರು ಹಾಕಬಾರ್ದು ಅಂದರೆ ದಯವಿಟ್ಟು ಬಂದು ಇವತ್ತು ಓಟ್ ಹಾಕಿ ದಯವಿಟ್ಟು ನಿಮಗೆ ಬೇಕಾಗಿರೋ ನಾಯಕರನ್ನ ಗೆಲ್ಲಿಸ್ಕೊಂಡು ನಿಮಗೆ ಬೇಕಾಗಿರೋ ಪಾರ್ಟಿನೇ ಗೆಲ್ಲಿಸ್ಕೊಳ್ಳಿ ಇಲ್ಲಿ ಯಾರು ಯಾರನ್ನ ಫೋರ್ಸ್ ತಾನೆ ಇದನ್ನೇ ಬಂದು ಓಟ್ ಹಾಕಿ ಇಲ್ಲೇ ಬಂದು ಓಟ್ ಹಾಕಿ ಅಂತ ನಮಗೆಲ್ಲ ತಾನೆ ನಮಗೆ ಯಾರು ಬೇಕು ನಮಗೆ ಎಂಥವ್ರು ಬೇಕು ನಮಗೆ ಎಂಥವ್ರನ್ನ ಆಯ್ಕೆ ಮಾಡ್ಕೋಬೇಕು ಇಲ್ಲಿ ಯಾರು ಬಂದು ಏನು ಎಕ್ಸಾಮ್ನ ಎಕ್ಸಾಮ್ನ ಬರೆಸ್ತಾ ಇದ್ರಲ್ಲಿ ಯಾರಿಗೂ ಏನು ಕೊಡ್ತಿಲ್ವಲ್ಲ ಬಂದುಬಿಟ್ಟು ನೀವು ಓಟ್ ಹಾಕ್ಬೇಕು ಅದನ್ನೇ ಮಾಡೋಲ್ಲ ಅಂದರೆ ಅಟ್ಲೀಸ್ಟ್ ಅರ್ಥ ಮಾಡ್ಕೋಬೇಕು ಈಗಾರು ಅಂತ ನನಗನ್ಸುತ್ತೆ ಅದು ದೇಶ ಪ್ರೇಮ ನಮ್ಮ ನಮಗಿರೋ ಕಾಳಜಿ ದೇಶದ ಬಗ್ಗೆ ಇಲ್ಲಿರೋ ಜನಗಳ ಬಗ್ಗೆ ಒಂದು ಕಾಳಜಿ ಯಾರ್ಯಾರು ಕಾಳಜಿ ಇದೆಯೋ ಅವರೆಲ್ಲ ಬಂದಿದ್ದಾರೆ ಇಲ್ಲಿ ಯಾರ್ಯಾರಿಗೆ ತುಂಬ ಅದನ್ನು ಪದಗಳ್ಳ ಸಿಗ್ತಾಯಿಲ್ಲ ನನಗೆ ಹೇಳೋಕ್ಕೆ ಹೇಳಬಾರ್ದು ಈ ಮಾಧ್ಯಮದವ್ರ ಮುಂದೆ ಅದು ತಪ್ಪು ಅಂತ ಅನ್ನಿಸ್ತಾ ಇದೆ ಇವಾಗ ಇದನ್ನೆಲ್ಲ ಬಂದ್ಬಿಟ್ಟು ಅಚ್ಚುಕಟ್ಟಾಗಿ ಓಟ್ ಹಾಕಿದಾಗ ಮುಂದೆ ಮಕ್ಳು ನಾವೇನು ಹೇಳ್ಕೊಡ್ತೀವಿ ಇವ್ರು ಅವ್ರ ಮಕ್ಳಿಗೆಲ್ಲ ಏನು ಹೇಳ್ಕೊಡ್ತಾರಂತೆ ನಾವೆಲ್ಲ ಓಟ್ ಹಾಕಿಲ್ಲ ನೀವು ಹಂಗೆ ಬೆಳೀರಿ ಏನಾರ ದೇಶ ಮಾರ್ಗ ಮಾಡೋಣ ಅಂತ ಹೇಳ್ಕೊಡ್ಬೇಕಾ ಇದೆಲ್ಲ ತಪ್ಪು ಅನ್ನಿಸ್ತದೆ ದೇಶನ ಕಾಪಾಡ್ಕೋಬೇಕು ಅಂದರೆ ದಯವಿಟ್ಟು ನಿಮ್ಮ ನಿಮ್ಮ ಜವಾಬ್ದಾರಿನ ಎತ್ಕಂಡ್ ಕೈಗೆ ಅದನ್ನು ನಿಭಾಯಿಸ್ಕೊಳ್ಳಿ ಅಂತ ಇಲ್ಲಿ ಏನು ಬಂದ್ಬಿಟ್ಟು ಒಂದು ಬೆರಳು ಹಿಂಗೆ ಅಂತಾರಪ್ಪ ನೋಡಿ ಇಷ್ಟೇ ಇದೊಂದು ಹಾಕ್ಬಿಡೋಕ್ಕೆ ಕಷ್ಟ ಈಗಲಾರ ಈಗಲಾರು ತಿಳ್ಕೊಳ್ಳಿ ಸ್ವಲ್ಪ ಯಾರು ಇದನ್ನ ನೋಡಿದ್ರೆ ದಯವಿಟ್ಟು ಎದ್ಬಿಟ್ಟು ಮುಖ ತೊಳ್ಕೊಂಡು ಹೋಗ್ಬಿಟ್ಟು ದಯವಿಟ್ಟು ಓಟ್ ಹಾಕ್ಬಿಟ್ಟು ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು